Hello, hi friends, welcome to my YouTube channel Pushpa vlogs Kannada. ಇವತ್ತಿನ ವಿಡಿಯೋದಲ್ಲಿ ಚಿಕನ್ ಸಾಂಬಾರು ಮಾಡ್ತಾಯಿದ್ದೇನೆ. ಮೊದಲೇದಾಗಿ ಬೇಕಾದಂಥ ಸಾಮಾನನ್ನು ನೋಡೋಣ ಬನ್ನಿ. ಮೊದಲೇದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸಹ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಬಟ್ಲಾಗೋಷ್ಟು ಕಾಯಿಯನ್ನು ತೊಗೊಂಡಿದ್ದೀನಿ. ಕೆಂಪು ಮೆಣಸನ್ನು ನೆನೆಸಿಟ್ಕೊಂಡಿದ್ದೆ. ಅದನ್ನು ಇವಾಗ ಮಿಕ್ಸಿ ಜಾರ್ ತೊಗೊಂಡು ಫಸ್ಟು ಮೆಣಸನ್ನು ಹಾಕ್ತಾಯಿದ್ದೀನಿ. ಮತ್ತು ಅದರ ಒಟ್ಟಿಗೆ ಕಾಯಿ ಪೀಸ್ಕ ಸಹ ಹಾಕಿ ಮಿಕ್ಸಿ ಹಾಕ್ತಾಯಿದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡಿ, ಹೊಸ ವಿಡಿಯೋ ನೋಟಿಫಿಕೇಷನ್ ಬರ್ತದೆ. ಇವಾಗ ಕಾಯಿ ಪೀಸ್ ಸಹ ಹಾಕಿ ಹಾಕಿ ನೋಡಿ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ಎಲ್ಲವನ್ನು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಕಾಳು, ಮೆಣಸು ಕಾಳು, ಲವಂಗ, ಚಕ್ಕಿ ಎಲ್ಲವನ್ನು ಹಾಕಿ ಮಿಕ್ಸಿ ಮಾಡ್ತಾಯಿದ್ದೀನಿ. ಮೇಲೆ ಕೊತ್ತಂಬರಿ ಸಹ ಹಾಕಿದ್ದೇನೆ. ನೋಡಿ, ಇಷ್ಟು ಮಿಕ್ಸಿ ಆದ ಮೇಲೆ ಮತ್ತೆ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕಿ ಸಹ ಸಣ್ಣದಾಗಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ನೋಡಿ, ಎಷ್ಟು ಚೆಂದಾಗಿದೆ. ಇವಾಗ ಕ್ಲೀನಾಗಿ ತೊಳೆದಿಟ್ಟಂತಹ ಚಿಕನನ್ನು 2 ವಿಜಿಲ್ ಹೊಡೆಸಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಕ್ಲೀನ್ ಮಾಡಿದಂಥ ಚಿಕನ್ ಹಾಕಿ, ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಕುದಿಸಿಟ್ಟುಕೊಂಡಿದ್ದೇನೆ. ಇವಾಗ ಒಂದು ಬಾಣಲೆ ತೊಗೊಂಡು ಎಣ್ಣೆ ಹಾಕ್ತಾಯಿದ್ದೇನೆ. ಎಣ್ಣೆ ಹಾಕಿ ಮಿಕ್ಸಿ ಹಾಕಿದಂಥ ಮಸಾಲೆಯನ್ನು ಎಲ್ಲ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿ ಕ್ಲೀನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಮಸಾಲೆ ಎಲ್ಲ ಫ್ರೈ ಆಗಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು. ಮತ್ತು ಸ್ವಲ್ಪ ಸಾಂಬಾರು ಮಸಾಲ ಮತ್ತು ಚಿಕನ್ ಮಸಾಲ ಸಹ ಹಾಕ್ತಾಯಿದ್ದೇನೆ. ಹಾಕಿ ಸ್ವಲ್ಪ ಕುದಿಸಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಕುದಿ ಬಂದ ಮೇಲೆ ಕುದಿಸಿಟ್ಟಂತಹ ಚಿಕನ್ನು ಸಹ ಮಸಾಲೆಯಲ್ಲೇ ಹಾಕ್ತಾಯಿದ್ದೇನೆ. ಮಸಾಲೆ ಎಲ್ಲ ಚಿಕನ್ನಿಗೆಲ್ಲ ಹೀರ್ಕೋಬೇಕು. ಹಾಗೆ ಸ್ವಲ್ಪ ನೀರು ಹಾಕಲಿಕ್ಕೆ ಹೋಗಬಾರ್ದು. ಮಸಾಲೆಯಲ್ಲೇ ಸ್ವಲ್ಪ ಚಿಕನ್ನು ಕುದಿಯಲು ಬಿಡಬೇಕು. ಹೀಗೆ ಮಾಡೋದರಿಂದ ಚಿಕನ್ ಪೀಸು ಟೇಸ್ಟಿಯಾಗಿ ಬರ್ತದೆ ನೋಡಿ. ಮತ್ತು ಇವಾಗ ಸ್ವಲ್ಪ ಕುದ್ದ ಮೇಲೆ ನೋಡಿ, ಈಗ ಕುದಿ ಬಂದಿದೆ. ಇಷ್ಟು ಕುದಿ ಬಂದ ಮೇಲೆ ಮತ್ತೆ ಎಷ್ಟು ಬೇಕು ನಮಗೆ ಅಷ್ಟು ಬೇಕಾದಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಮತ್ತೆ ಸ್ವಲ್ಪ ಕುದಿಸಬೇಕು. ಮೇಲೆ ಸ್ವಲ್ಪ ಕೊತ್ತಂಬರಿ ಸಹ ಹಾಕಿ ಕುದಿಯಲು ಬಿಡ್ತಾಯಿದ್ದೇನೆ.
ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇದನ್ನು ನಾವು ಅನ್ನದಲ್ಲಿ ಸಹ ಅಥವಾ ರೊಟ್ಟಿಯಲ್ಲಿ ಸಹ ತಿನ್ಬೋದು. ಓಕೆ, ಬಾಯ್. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.